Hi friends, welcome back to my channel. ಇವತ್ತು ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ 1 ಗಂಟೆ ಮೇಲಾಗಿದೆ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ನೆನ್ನೆ ಮುಗೀತು. ಇವತ್ತು ಸ್ಯಾಟರ್ಡೆ. ಇವತ್ತು ಒಂದಿನ ರೆಸ್ಟ್ ಮಾಡೋಣ ಮನೆಯಲ್ಲಿ ಅಂದ್ಕೊಂಡೆ, ಬಟ್ ಇವತ್ತು ರೆಸ್ಟ್ ಮಾಡೋಕ್ಕಾಗಲಿಲ್ಲ. ಲೇಟಾಗಿ ಬಂದೆ, 12 ಗಂಟೆಗೆ ಬಂದಿದ್ದೀನಿ, ಬಟ್ ರೆಸ್ಟ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇವತ್ತು ಎಮರ್ಜೆನ್ಸಿಗೆ ಒಂದು 4 ಬ್ಲೌಸ್ ಕೊಡಬೇಕು. ಅವ್ರದ್ದು ಬೇಡ ಅಂತ ನಾನು ತೊಗೊಂಡಿರಲಿಲ್ಲ, ಬಟ್ ಅವರು ಅರ್ಜೆಂಟ್ ಇದೊಂದು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು ಮೊನ್ನೆನೇ. ಸರಿ ಬಿಡಿ, ಇನ್ನೇನು ಹಬ್ಬ ಆದಮೇಲಲ್ವಾ, ಒಂದಿನ ಬಂದು ಒಂದಿನ ಬೇಗ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ಬಂದೆ. ಆಮೇಲೆ ಇನ್ನೊಬ್ಬರು ಇಂದಿರಾನಗರದಿಂದ ಬ್ಲೌಸ್ಗಳು ಕೊಟ್ಟೋಗಿದ್ರು, ಅವ್ರದ್ದು ಕೂಡ ಕೊಡಬೇಕಿತ್ತು. ಹಾಗಾಗಿ ಅವ್ರದ್ದು ಇವ್ರದ್ದು ಎಲ್ಲ ರೆಡಿ ಮಾಡೋಣ ಅಂತೇಳಿ ಬಂದೆ. ಇನ್ನೊಬ್ರು ಇದ್ದಾರೆ ವನಿತಾ ಟೈಲರ್ ಅಂತ, ಅವ್ರಿಗೊಂದು ಕೊಟ್ಟು ಕಳಿಸ್ದೆ ಇವಾಗ. ಈಗ ನಾನು ಮಿಕ್ಕಿದ್ದು ಕಟ್ ಮಾಡಬೇಕು. ಆಶಾ ಅವ್ರಿಗೆ ಕಾಲ್ ಮಾಡಿದ್ದೆ, ಇನ್ನೊಬ್ರು ಬರ್ತಾರಲ್ಲ ವರ್ಕರ್ ಅವರಿಗೆ, ಅವರು ಬರ್ತೀನಿ ಅಂತ ಹೇಳಿದರು. ಮತ್ತೆ ಕಾಲ್ ಮಾಡಿ ಇವಾಗ ಬರ್ತಾ ಇದ್ದೀನಿ ಮೇಡಮ್ ಅಂತ ಅಂದರು. ನಾನೆಲ್ಲೋ ಸ್ಟಿಚಿಂಗ್ ಮಾಡೋಕೆ ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಹಬ್ಬದ ತಿಂಡಿಗಳನ್ನೆಲ್ಲ ತಂದು ಕೊಟ್ಟು ಹೋಗಿದ್ದಾರೆ. ನಿನ್ನೆ ಹಬ್ಬಕ್ಕೆ ಮಾಡಿದ್ರಲ್ವ, ತಂದು ಕೊಟ್ಬಿಟ್ಟು ಇಲ್ಲ ಮೇಡಮ್ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಇವತ್ತು ಹಸ್ಬೆಂಡು ಮಕ್ಕಳೆಲ್ಲ ಇದ್ದಾರೆ, ಅವರು ನಾವೆಲ್ಲ ಮನೇಲಿ ಇರ್ತೀವಿ, ನೀನು ಹೆಂಗೆ ಹೋಗ್ತೀಯಾ ಅಂತ ಬಿಡ್ತಾ ಇಲ್ಲ, ಬರೋಕ್ಕಾಗಲ್ಲ ಅಂದರು. ಮನೆಗೆ ಕೊಡಿ ಅಂತ ಅಂದರು, ಕಟಿಂಗ್ ಮಾಡಿರಲಿಲ್ಲ. ಸೊ ಹೋಗ್ಲಿ ಬಿಡಿ, ಇವತ್ತು ಒಂದಿನ ರೆಸ್ಟ್ ಮಾಡಿ ನೀವು ಅಂತೇಳಿ ಅವ್ರನ್ನೂ ಕಳಿಸ್ದೆ. ಕಳಿಸಿ ಒಬ್ಬಳೇ ಮಾಡ್ತಿದ್ದೆ. ಇವಾಗ ತಾತ ಫೋನ್ ಮಾಡಿದರು, ತಾತ ಬರ್ತಿದ್ದೀನಮ್ಮ ಅಂದರು. ಯಾಕಂದರೆ ನಮ್ಮ ಶಾಪಲ್ಲಿ UPS ಇದೆ, ಹಾಗಾಗಿ ಇಲ್ಲಿ ಕೆಲಸ ಮಾಡ್ಬೋದು. ಅಲ್ಲಿ ಬನ್ನೇರುಘಟ್ಟದಲ್ಲಿ ಕರೆಂಟ್ ಹೋಗಿದೆಯಂತೆ ಇವತ್ತು. ಹೌದು, ಮನೆಯಲ್ಲೂ ಕರೆಂಟ್ ಇರಲಿಲ್ಲ, ಕರೆಂಟ್ ಹೋಗಿದೆ. ಹಾಗಾಗಿ ಅಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬರ್ತೀನಿ, ಇಲ್ಲೇ ಬರ್ತೀನಿ ಅಂತ ಹೇಳಿದರು. ಸರಿ ಬನ್ನಿ ಅಂತ ಹೇಳಿದ್ದೀನಿ. ಅವರೊಬ್ಬರು ಬರ್ತಾರೆ ಕಂಪ್ನಿಗೆ ಇವಾಗ ತಾತ. ವರ್ಕ್ ಮಾಡಿಸ್ಕೊಂಡು ನಾನು ಕೆಲಸ ಮಾಡಬೇಕು ಇವತ್ತು ಒಬ್ಬಳೇ, ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಬಟ್ ಹಿಂಗೆ ಇಂದಿರಾನಗರದವ್ರದ್ದು ಇವತ್ತು ಕೊಡಲೇಬೇಕು. ಅಟ್ಲೀಸ್ಟ್ ಅವ್ರದ್ದು 4 ಇದೆ, ಅದರಲ್ಲಿ ಒಂದೆರಡು ಕೊಡ್ತೀನಿ ಅಂತ ಹೇಳಿದ್ದೀನಿ ಇವತ್ತು. ಅವ್ರದ್ದು ಒಂದೆರಡು ಮಾಡಿ ಇಲ್ಲಿ ಅವ್ರದ್ದು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಅದಕ್ಕೇ ಇವಾಗ ಸ್ವಲ್ಪ ಎಲ್ಲ ಹಂಗಂಗೆ ಇತ್ತು ಬಟ್ಟೆಗಳೆಲ್ಲ ಸೇಲಿಗೆಲ್ಲ ತಂದಿದ್ನಲ್ವ, ಅದನ್ನು ಕೂಡ ಎಲ್ಲ ಹಂಗಂಗೆ ಎಲ್ಲ ಕೊಟ್ಟು ಹಂಗಂಗೆ ಇಟ್ಟಿದ್ದೆ, ಏನು ಜೋಡಿಸಿರ್ಲಿಲ್ಲ. ಇವಾಗ ಜೋಡಿಸ್ತಾ ಇದ್ದೀನಿ.
ಆ್ಯಕ್ಚುಲಿ ಶಾಪ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಚೇಂಜ್ ಅಂದರೆ ರ್ಯಾಕ್ಗಳನ್ನ ಮಾಡಿಸಿದ್ದೀನಿ. ಮೊನ್ನೆ ನೋಡಿ ಈ ವೀಕಲ್ಲೇ, ಹಬ್ಬದ ಟೈಮಲ್ಲಿ ಈ ವೀಕಲ್ಲೇ ಇದೆಲ್ಲ ಮಾಡಿಸಿದ್ದು. ಆವತ್ತು ಒಂದಿನ ಅಂತೂ ಫುಲ್ಲು ನೈಟ್ 12:30ವರೆಗೂ ಇದ್ವಿ. ಯಾಕಂದರೆ ಬಟ್ಟೆಗಳೆಲ್ಲ ತುಂಬ ಇತ್ತು. ರ್ಯಾಕ್ ಮಾಡಿದ ಮೇಲೆ ಎಲ್ಲನೂ ಬಟ್ಟೆಗಳನ್ನೆಲ್ಲ ಜೋಡಿಸಿ ಹೋದ್ವಿ ನೈಟೇನೆ. ಯಾಕಂದರೆ ಬೆಳಗ್ಗೆ ಬಂದರೆ ಮತ್ತೆ ಅದೇ ಕೆಲಸ ಆಗುತ್ತೆ ಅಂತ ಹೇಳಿ ನಾನು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಎಲ್ಲನೂ ಜೋಡಿಸಿ ಹೋಗಿದ್ವಿ.
ನೋಡಿ ಹಾಗೇನೆ ಇದೊಂದು ನಮ್ಮ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟೇನೆ ಅಂಜು ಅಂತ ಹೇಳಿ ಅವ್ರು ಕಳ್ಸ್ಕೊಟ್ಟಿದ್ದು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸ್ಕೊಳಕ್ಕೆ ಅಂತೇಳಿ ಅವ್ರು 3 ಬ್ಲೌಸ್ ಕಳ್ಸ್ಕೊಟ್ಟಿದ್ರು. 2 ಬ್ಲೌಸಿಗೆ ಒಂದೇ ಡಿಸೈನು, ಇದು ಬೇರೆ ಡಿಸೈನು. ನೋಡಿ ಇದಕ್ಕೆ ಇನ್ನು ನೀಟಾಗಿ ರಿಮೂವ್ ಮಾಡಿಲ್ಲ ಕ್ಯಾನ್ವಾಸ್ ಎಲ್ಲ, ಹಾಗೆ ಲೈಟಾಗಿ ರಿಮೂವ್ ಮಾಡಿರೋದಷ್ಟೇ. ಇದೆಲ್ಲ ನೀಟಾಗಿ ರಿಮೂವ್ ಮಾಡಬೇಕು ಕ್ಯಾನ್ವಾಸು. ಪೇಪರ್ ಕ್ಯಾನ್ವಾಸ್ ಯೂಸ್ ಮಾಡೋದು ಇದಕ್ಕೇನೆ. ಮತ್ತು ಈ ಥರ ಸ್ಲೀವ್ಸಿಗೆಲ್ಲ ನಾವು ಬ್ಲೌಸು ಅಂದರೆ ಇದಕ್ಕೆಲ್ಲ ನೆಕ್ ಡಿಸೈನ್ ಮಾಡೋಕ್ಕೆಲ್ಲ ಹಾಕ್ತೀವಲ್ವಾ, ಪ್ಯಾಚ್ ವರ್ಕ್ ಎಲ್ಲ ಮಾಡೋಕ್ಕೆ, ಅದಕ್ಕೆಲ್ಲ ಹಾಕಿದಾಗ ಕ್ಯಾನ್ವಾಸು ಅದು ರಫ್ ಇರುತ್ತೆ, ಕಿತ್ತಾಕಕ್ಕಾಗಲ್ಲ. ಇದಕ್ಕೆ ನೋಡಿ ಈ ಥರ ಪೇಪರ್ ಕ್ಯಾನ್ವಾಸ್ ಹಾಕಿದರೆ ಇದು ಬಂದ್ಬಿಡುತ್ತೆ ನೀಟಾಗಿ. ಈ ಥರ ರಿಮೂವ್ ಮಾಡ್ಬೋದು ನೋಡಿ. ಈ ಥರ ಕಿತ್ತರೆ ನೋಡಿ ಈ ಥರ ಬರುತ್ತೆ. ಈ ಥರ ಕ್ಯಾನ್ವಾಸ್ನ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡಬೇಕು ಈ ಥರ ಫುಲ್ ಸ್ಲೀವ್ಸಿಗೆಲ್ಲ. ನೋಡಿ ಅದೆಲ್ಲ ನೀಟಾಗಿ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಇದೇನಿದೆ ಇದು ಲೀಫು, ಅಲ್ಲಿಗೆಲ್ಲ ಸ್ಟೋನ್ ಹಾಕಬೇಕು. ಈ ಥರ ಬಂದಿದೆ ಗ್ರ್ಯಾಂಡಾಗಿ ಸ್ಲೀವ್ಸು. ಇನ್ನೆರಡು ಸೇಮ್ ಡಿಸೈನು, ಅದು ನಾನು ನಿಮಗೆ ತೋರಿಸಿದ್ದೀನಿ ಮುಂಚೆ ಎಲ್ಲ ಮಾಡಿದ್ದೀನಿ, ಅದೇ ಡಿಸೈನು ಮಾಡಿಸ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಸೀಮಾ ಅಂತ ಹೇಳಿ ಸೀಮಂತಕ್ಕೆ ಅಂತ ಹೇಳಿ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ನಲ್ವ ಬ್ಲೌಸು, ಆ ಬ್ಲೌಸ್ ಡಿಸೈನ್ ಇದು. ಅವ್ರಿಗೆ ಇನ್ನು ಮುಗೀತು ಅವ್ರದ್ದು ಸೀಮಂತ, ಅವ್ರಿಗೆ ಕಳ್ಸೋಕ್ಕಾಗಲಿಲ್ಲ, ಅವ್ರದ್ದು ಸೀಮಂತ ಆಗಿದೆ. ಇನ್ನೊಂದು ಬ್ಲೌಸ್ ಅವರೇ ಕಳ್ಸಿದ್ದು ಲೇಟ್ ಆಯಿತು, ಬಟ್ ನನಗೂ ಟೈಮ್ ಕೂಡ ಇರಲಿಲ್ಲ. ಬ್ಯಾಕ್ ನೆಕ್ಕು ಈ ಥರ ಮಾಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಸ್ಟೋನ್ಸ್ ಹಾಕೋದಿದೆ. ಇನ್ನೊಂದು ಬ್ಲೌಸ್ ಇದೆ ಅವ್ರದ್ದು, ಅದಕ್ಕೆ ನಾರ್ಮಲ್ ಸಿಂಪಲಾಗಿ ಒಂದು 550 ರೇಂಜಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ. ಅದೊಂದು ಮಾಡಿಬಿಟ್ಟು ಕಳಿಸ್ಬೇಕು. ಇದೊಂದು ರೆಡಿ ಆಗಿದೆ. ಇದೊಂದು ತುಂಬ ದಿನ ಆಗಿತ್ತು ಆ್ಯಕ್ಚುಲಿ. ಅವ್ರು ನಿನ್ನೆನೆ ಬರ್ತೀನಿ ತಗೊಂಡೋಗ್ತೀನಿ ಅಂತ ಕಾಲ್ ಮಾಡಿದರು. ನೋಡಿ ಈ ಥರ ಕೆಳಗಡೆ ಪಿಕಾಕ್ ಬಂದಿದೆ. ಈ ಥರ ಬರ್ತೀನಿ ಅಂತ ಕಾಲ್ ಮಾಡಿದ್ರು, ಯಾಕೋ ಯಾಕೋ ಬರಲಿಲ್ಲ. ಸರಿ ಬನ್ನಿ, ನಾನು ಮನೇಲಿದ್ದೀನಿ, ಬರುವಾಗ ಕಾಲ್ ಮಾಡಿ ಶಾಪಿಗೆ ಬಂದು ಓಪನ್ ಮಾಡಿಬಿಟ್ಟು ಕೊಡ್ತೀನಿ ಅಂತ ಹೇಳಿದೆ. ಯಾಕೋ ಬಂದಿಲ್ಲ. ಇದು ಈ ಥರ ಇದೆ ಸ್ಲೀವ್ಸ್, ಈ ಥರ ಫುಲ್ ಸ್ಲೀವ್ ವರ್ಕ್ ಈ ಥರ ಇದೆ ಬ್ಲೌಸು. ತುಂಬ ದಿನ ಆಗಿತ್ತು ವರ್ಕ್ ಮಾಡಿ, ಬಟ್ ಸ್ಟಿಚ್ ಮಾಡಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕು, ಇವ್ರ ದಿನ ಒಂದಿದೆ, ಒಂದಾದರೂ ಕೊಡಿ ಅಂತ ಕೇಳಿದರು. ಹಾಗಾಗಿ ಇದನ್ನ ಸ್ಟಿಚ್ ಮಾಡಿಸಿದೆ, ಅವರು ಬಂದಿಲ್ಲ ಯಾಕೋ. ಈ ಥರ ಇದೆ ಡಿಸೈನ್. ಇವಾಗ ಆ್ಯಕ್ಚುಲಿ ಇಂದಿರಾನಗರದವ್ರದ್ದು ಇದೊಂದು ಸ್ಯಾರಿ ಇದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಆಮೇಲೆ ಇದೊಂದು ಸ್ಯಾರಿ, 2 ಸ್ಯಾರಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಇವತ್ತು ಸಂಜೆ ಅಷ್ಟರಲ್ಲಿ, ಅಂದರೆ 3 o'clock ಅಷ್ಟರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹಬ್ಬಕ್ಕೆ ಹೊಸ ಚಪ್ಪಲಿ ಗಿಪ್ಲಿ ತಗೊಂಡು ಹೊಸ ಮಜಾದಲ್ಲಿ ಇದ್ದೀರಾ?
ಚಪ್ಲಿನಾ?
ಹಾಂ,
ಇಲ್ಲ ಅಂಕಲ್, ಅವು ಹಾಕೊಂಡು ಬರ್ತಾ ಇದ್ನಲ್ಲ.
ನಮಗೆ ಹೊಸದು ಕಾಣ್ತಾ ಇತ್ತಾ? ನೀನು ಹಳೇದ ಹೊಸದ ಅದು ನಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಹಳೇದೇನೆ. ಇದಕ್ಕೆ ಒಂದು ಸಿಂಪಲ್ ಆಗಿ ಒಂದು ವರ್ಕ್ ಮಾಡಿ ಅಂಕಲ್ ಇದಕ್ಕೆ.
ಒಂದು ನಿಮಿಷ ಎಲ್ಲ ಕ್ಲೀನ್ ಮಾಡ್ತೀನಿ. ಇದು ಫ್ಯಾನ್ ಹಾಕಮ್ಮ. ಏನಮ್ಮ ಹಿಂಗೆ ಸೆಕೆ ಹೊಡಿತೈತೆ?
ಅಯ್ಯೋ.
ಅಲ್ಲಿ ರಾತ್ರಿ 12 ಗಂಟೆಗೆ ಗುದ್ಬಿಟ್ಟಿದ್ದಾನೆ
ಹಾಂ, ಎಲ್ಲಿ?
ಬನ್ನೇರುಘಟ್ಟದಲ್ಲಿ.
ಏ 12 ಗಂಟೆಗೆಲ್ಲ ಇನ್ನು ಬೇಗ ಅನ್ಸುತ್ತೆ, ಕರೆಂಟ್ ಹೋಗಿತ್ತು.
ಯಾವಾಗ ಒಟ್ಟಿನಲ್ಲಿ ಅವ್ರು ಹೇಳಿದ್ರು, ಅದು ಕಂಬ ಹಾಕ್ತಾವ್ರೆ ಹೊಸದು, ಕಂಬಕ್ಕೆ ಗುದ್ಬಿಟ್ಟಿದ್ದಾನೆ.
ಹಾಂ, ಹೌದು ಹೌದೌದು, ಕಂಬಕ್ಕೇನೋ ಗುದ್ದಿದ್ದಾರೆ.
ಹ್ಞೂ
ನೆನ್ನೆ ಎಷ್ಟು 7:30ನೇ ಹೋಗಿತ್ತು ಕರೆಂಟು. ಅವಾಗಲೇ ಹೇಳಿದ್ರು ಕಂಬ ಏನೋ ಗುದ್ದಿದಾರಂತೆ, ಅದಕ್ಕೆ ಕಂಬ ಎಲ್ಲ ಬಿದ್ದೋಗಿದೆ, ಕರೆಂಟ್ ಇಲ್ಲ ಅಂತ.
ಹ್ಞೂ ಹ್ಞೂ ಬರೋ ಇವಾಗ 3-4 ಗಂಟೆಗೆ ಬರುತ್ತೆ.
ಹ್ಞೂ
ಅದಕ್ಕೆ ನಮ್ಮ ಭಜನೆ ಹೋಗಪ್ಪ ಬೇಜಾರಾಗ್ತೈತೆ ಅಂತ ಸರಿ ನಾನು
ಹಾಂ ಹಾಂ
ಬಂದೆ. ಈ ಕಡೆ ಒಂದು ಬ್ಲೌಸ್ ಮಾಡಿಬಿಟ್ಟು ಹೋಗೋಣ ಅನು ಹತ್ರ ಪಾಪ ಅಯ್ಯಮ್ಮನಿಗೆ ಒಂದು.
ಹಾಂ.
ನೋಡಿ, ಇವತ್ತು ನಾನು ಒಬ್ಬಳೇ ಅಂದ್ಕೊಂಡೆ, ಒಬ್ಬಳೇ ವರ್ಕ್ ಮಾಡ್ತಿದ್ದೀನಿ ಅಂದ್ಕೊಂಡೆ. ಇವತ್ತು ಮೀನವರು ಬಂದಿದ್ದಾರೆ. ಅವರು ಆ್ಯಕ್ಚುಲಿ ಅವ್ರ ಶಾಪ್ ಹತ್ರ ಹೋಗಿದ್ದರು. ಅವರ ಹಸ್ಬೆಂಡು ಏನೋ ಹೊರ್ಗಡೆ ಕೆಲಸದ ಮೇಲೆ ಹೋಗಿದ್ದರು. ಹಾಗಾಗಿ ಅವ್ರು ಇಲ್ಲೇ ಬಂದರು, ನನ್ನ ಶಾಪಲ್ಲೇ ಸ್ವಲ್ಪ ಹೊತ್ತಿದ್ದು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿ. ನಾನಿವಾಗ ಇಂದಿರಾನಗರದವ್ರದ್ದು ಅಂತ ಹೇಳಿದ್ನಲ್ವ, ಅವ್ರದ್ದು ಒಂದು ಬ್ಲೌಸ್ನ ಅದೇನು ಮೆಹಂದಿ ಗ್ರೀನ್ ಕಲರ್ ತೋರಿಸಿದ್ನಲ್ವ, ಅದ್ರದ್ದು ಪಿಂಕ್ ಕಲರ್ ಬ್ಲೌಸು ಅದನ್ನು ಕಟ್ ಮಾಡಿದ್ದೆ ಸ್ಟಿಚ್ ಮಾಡೋಣ ಅಂತ ಹೇಳಿ. ಈಗ ಮೀನವ್ರು ಬಂದ್ರಲ್ವ, ಅವ್ರಿಗಿವಾಗ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅವ್ರಿಗೆ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಕೊಟ್ಬಿಟ್ಟು ನಾನು ಇವಾಗ ಇನ್ನೊಬ್ರದ್ದು ಬ್ಲೌಸ್ ಕೊಡಬೇಕು ಅಂತ ಹೇಳಿದ್ನಲ್ವ, ಅವ್ರದ್ದು ಬ್ಲೌಸು ಕಟ್ ಮಾಡ್ತಾಯಿದ್ದೀನಿ. ಅವ್ರು ಲೈನಿಂಗ್ ಅಟ್ಯಾಚ್ ಮಾಡಿದ ತಕ್ಷಣ ಅದನ್ನು ಫಿನಿಷ್ ಮಾಡ್ತೀನಿ. ಇದನ್ನು ಅವ್ರಿಗೆ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನೊಂದನ್ನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಫ್ರಂಟ್ ಪಾರ್ಟು ಕಟ್ ಮಾಡ್ತಾಯಿದ್ದೀನಿ ನಾನು ಅವ್ರದ್ದು. ಬ್ಯಾಕ್ ಪಾರ್ಟು ಆಲ್ರೆಡಿ ಕಟ್ ಮಾಡಿದ್ದೀನಿ. ಇವ್ರದ್ದು ಆ್ಯಕ್ಚುಲಿ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟೆ. ಇವ್ರ ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಇದು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಫೋನ್ ಸ್ವಿಚ್ ಆಫ್ ಆಗಿತ್ತು, ಮತ್ತು ಚಾರ್ಜರ್ ಕೂಡ ನಾನು ತೊಗೊಂಡು ಬಂದಿರಲಿಲ್ಲ ಶಾಪಿಗೆ. ಸೊ ಮತ್ತೆ ಮನೆಗೆ ಹೋಗೋರು ಯಾರು ಅಂತೇಳಿ ಹಾಗೆ ಸ್ವಿಚ್ ಆಫ್ ಆಗಿತ್ತು ತುಂಬ ಹೊತ್ತು, ನೆನ್ನೆ ಸ್ವಿಚ್ ಆಫ್ ಆಗಿತ್ತು. ಅವರು ಇಂದಿರಾನಗರದವ್ರಿಗೆ ಕೊಟ್ಟು ಕಳಿಸ್ದೆ. ಅಂದರೆ ಅವರು ಒಂದು 5 o'clock ಅಷ್ಟರಲ್ಲಿ ಬಂದರು ಇಂದಿರಾನಗರದವರು, ಅವರಿಗೆ ಕೊಟ್ಟು ಕಳಿಸ್ದೆ. ಅವರು ನನಗೆ ರಾತ್ರಿ 11 ಗಂಟೆ ಮೇಲೇನೋ ಮೆಸೇಜ್ ಮಾಡಿದ್ದಾರೆ. ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ. blouse ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಯಾಕಂದರೆ ಅವರು ಸಿಟಿಯಿಂದ ಇಲ್ಲಿಗೆ ಬಂದು ಕೊಟ್ಟಿದ್ದಾರೆ ಅಂತ ಅಂದರೆ ನನ್ನ ವರ್ಕನ್ನ ನೋಡಿಬಿಟ್ಟು ಬಂದು ಕೊಟ್ಟಿದ್ದರು. ಅವ್ರು ಹೇಳಿದರು, ನಾನು ಅಲ್ಲಿಂದ ಬಂದಿದ್ದೀನಿ, ತುಂಬ ದೂರದಿಂದ ಬಂದಿದ್ದೀನಿ, ನಿಮ್ಮ ಹತ್ರ ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿ, ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿ ಹೇಳಿದರು. ಸೊ ಮತ್ತು ಅವರು ನನಗೆ ಮೆಸೇಜ್ ಮಾಡಿ ಹೇಳಿದಾಗ ಖುಷಿ ಆಯಿತು, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇನ್ನು 2 ಬ್ಲೌಸ್ ಇದೆ. 2 ಬ್ಲೌಸಲ್ಲಿ ಆ್ಯಕ್ಚುಲಿ ನೆನ್ನೆನೇ ಒಂದು ವರ್ಕ್ ತಾತ ಬಂದಿದ್ರಲ್ವ, ವರ್ಕ್ ಮಾಡಿಸಿ ಆಲ್ರೆಡಿ ಲೈನಿಂಗ್ ಎಲ್ಲ ಅಟ್ಯಾಚ್ ಆಗಿದೆ. ಇವಾಗ ಹೋಗಿ ಫಿನಿಷ್ ಮಾಡಬೇಕು. ಇವತ್ತು ಸಂಡೇ, ಆ್ಯಕ್ಚುಲಿ ನಾನು ಸಂಡೇ ಎಡಿಟಿಂಗ್ ಮಾಡ್ತಿರೋದು ಇದನ್ನು.
ಇವಾಗ ಹೋಗಿ ಅದನ್ನು ಫಿನಿಶ್ ಮಾಡಬೇಕು. ಮತ್ತು ಇನ್ನೊಂದು ಗೌನು ತುಂಬ ದಿನ ಆಗಿತ್ತು ಕೊಟ್ಟು, ಅದು ಗೌನ್ನ ನಾನು ಇವಾಗ ಫಿನಿಶ್ ಮಾಡಬೇಕು. ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೆ, ಬೇಡ, ಅಯ್ಯೋ ಎಲ್ಲ ವಾರನೂ ಹೋಗಿ ಹೋಗಿ ಸಾಕಾಗೋಗ್ಬಿಟ್ಟಿದೆ. ಇವತ್ತಾದ್ರೂ ಮನೆ ಹತ್ರ ಇರಲ್ಲ, ಶಾಪಲ್ಲಿ ಹೋಗ್ತೀನಿ. ಯಾಕಂದರೆ 20ನೇ ತಾರೀಕು ಒಳಗಡೆ ಕೊಡೋವಂಥ ಬಟ್ಟೆಗಳು ಇನ್ನೂ ತುಂಬ ಇದೆ, ಅದನ್ನು ವರ್ಕ್ ಹಾಕಬೇಕು. ಇವಾಗ ತಾತ ಕೂಡ ಬರ್ತಾ ಇದ್ದಾರೆ, ಕಾಲ್ ಮಾಡಿದರು ಆಲ್ರೆಡಿ. ನಾವಿವತ್ತು ಎದ್ದಿದ್ದೆ ಲೇಟು, 9:30 ಆಗಿತ್ತು ನಾವು ಎದ್ದಾಗ. ಯಾಕಂದರೆ ತುಂಬ ಈ ವೀಕೆಲ್ಲ ಪೂರ್ತಿ ನಿದ್ದೆ ಇಲ್ಲದೇ ಕೆಲಸ ಮಾಡಿದ್ವಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಸಂಡೇ, ಇವತ್ತು ಸಂಡೇ ಅಲ್ವಾ, ಮಕ್ಕಳು ಕೂಡ ಇರಲಿಲ್ಲ. ಇವತ್ತು ಬರ್ತಾ ಇದ್ದಾರೆ ಮಕ್ಕಳು, ಕಾಲ್ ಮಾಡಿದರು ಹೊರಟಿದ್ದೀವಿ ಅಂತ ಹೇಳಿ. ಹಾಗಾಗಿ ಇವತ್ತು ಲೇಟಾಗಿ ಎದ್ವಿ. ಅಂಕಲ್ ಕೂಡ ಕಾಲ್ ಮಾಡಿದರು, ಅಂಕಲ್ ಬಂದಿದ್ದೀರಾ ಅಂತ ಕೇಳಿದೆ. ಇಲ್ಲಮ್ಮ ಬರ್ತಾಯಿದ್ದೀನಿ, ಇನ್ನೊಂದು 1 ಅವರ್ ಆಗುತ್ತೆ ಅಂದರು. ಅಷ್ಟರಲ್ಲಿ ಟಿಫನ್ ಮಾಡೋಣ ಅಂತ ಹೇಳಿ ನಾನಿವಾಗ ರೈಸಿಗೆ ಇಟ್ಟಿದ್ದೀನಿ. ಹಸ್ಬೆಂಡು ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಅಂತ ಹೇಳಿದೆ, ಏನಾದರೂ ಚಿತ್ರಾನ್ನ ಏನಾದರೂ ಮಾಡೋಣ ಅಂತ ಹೇಳಿ. ಸರಿ ಅಂತ ಹೇಳಿ ಕಟ್ ಮಾಡ್ತಾಯಿದ್ದಾರೆ. ಇಬ್ಬರೇ ಅಲ್ವಾ, ಇಬ್ಬರು ಮತ್ತು ಮಾವ ಇದ್ದಾರೆ. ಅವ್ರು ಕಟ್ ಮಾಡ್ತಾಯಿದ್ದಾರೆ, ನಾನು ಸ್ವಲ್ಪ ಎಡಿಟ್ ಮಾಡ್ತೀನಿ ವಿಡಿಯೋನ ಅಂತ ಹೇಳಿದೆ. ಸರಿ ಅಂತ ಹೇಳಿದರು, ಎಡಿಟ್ ಮಾಡ್ತಾಯಿದ್ದೀನಿ ಇವಾಗ. ಇದು ನಾನು ಇವಾಗೇನು ಕಟ್ ಮಾಡ್ತಾಯಿದ್ದೀನಿ, ಈ ಬ್ಲೌಸ್ ಬಂದು ಬಫ್ ಸ್ಲೀವು ವಿ ಶೇಪಲ್ಲಿ ಕಟ್ ಮಾಡಿ ಸ್ಟಿಚ್ ಬಫ್ ಮಾಡಿ ಸ್ಯಾರಿ ಕಲರಲ್ಲಿ ಬಫ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಆ್ಯಕ್ಚುಲಿ ಫೋಟೋ ಕೂಡ ತೊಗೊಂಡಿಲ್ಲ ನಾನು. ಏನಂದರೆ ಇನ್ನೊಬ್ಬರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ ಅದೇ ಥರದ್ದು, ಅವ್ರ ಮನೇಲಿ ಬಾಡಿಗೆಗಿರೋರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದೇ ಥರ ಬ್ಲೌಸ್ನ ನೋಡಿಬಿಟ್ಟು ಇಲ್ಲ ನನಗೆ ಅದೇ ಥರ ಸ್ಟಿಚ್ ಮಾಡಿಕೊಡು ಅಂತ ಹೇಳಿ, ಸರಿ ಇನ್ನು ಅವರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ನಲ್ಲ ಅದು ಇದ್ರೆ ನಾನು ನಿಮಗೆ ತೋರಿಸ್ತೀನಿ ಫೋಟೋ. ಆ್ಯಕ್ಚುಲಿ ಅದು ಫೋಟೋ ನಾನು ಹುಡುಕ್ದೆ, ಫೋಟೋ ಸಿಕ್ಕಿಲ್ಲ, ಅದು ಫೋಟೋ ಕೂಡ ತಗೊಂಡಿಲ್ಲ. ಯಾಕಂದರೆ ಅವರು ಬೆಳಗಾಮ್ಗೆ ಹೋಗ್ತಾಯಿದ್ರು ಊರಿಗೆ ಅರ್ಜೆಂಟಿಗೆ. ಅವ್ರು ಕೊಟ್ಟು ತುಂಬ ದಿನ ಆಗಿತ್ತು ಬ್ಲೌಸ್ಗಳನ್ನ. ಹಾಗಾಗಿ ಅರ್ಜೆಂಟಲ್ಲಿ 3 ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟೆ, ಒಂದು ಫೋಟೋ ತಕ್ಕೊಳಕ್ಕಾಗಲಿಲ್ಲ. ತಾತ ಬಂದಿದ್ರಲ್ವ, ಅವರು ವರ್ಕ್ ಮಾಡ್ತಿದ್ದಾರೆ, ಬ್ಯಾಕು ಫ್ರಂಟು ಎಲ್ಲ ಆಯಿತು. ಇವಾಗ ಸ್ಲೀವ್ಸಿಗೆ ವರ್ಕ್ ಮಾಡ್ತಾಯಿದ್ದಾರೆ. ಇದು ಆಲ್ರೆಡಿ ನಾನು ನಿನ್ನೆನೇ ಸಂಜೆ ಲೈನಿಂಗೆಲ್ಲ ಅಟ್ಯಾಚ್ ಆಗಿದೆ ಆಲ್ರೆಡಿ. ಇನ್ನೊಂದು ಫಿನಿಶಿಂಗ್ ಒಂದು ಮಾಡಬೇಕು, ಸ್ಟಿಚಿಂಗ್ ಇದೆಲ್ಲ ಅಟ್ಯಾಚ್ ಮಾಡಬೇಕು, ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿ ಡಾಟ್ಸ್ ಎಲ್ಲ ಹಿಡಿದು ಅದೊಂದು ಫಿನಿಶ್ ಮಾಡಬೇಕಷ್ಟೇ. ಇವಾಗ ಹೋಗಬೇಕು ಶಾಪಿಗೆ, ರೆಡಿ ಆಗ್ತಾಯಿದ್ದೀವಿ. ಟಿಫನ್ ಎಲ್ಲ ಮಾಡಿ ಆಯಿತು, ತಿನ್ನಬೇಕು, ತಿಂದು ಶಾಪ್ಗೆ ಹೊರಡಬೇಕು. ಇವಾಗ ಹೊರಟ್ರೆ ಯಾಕೋ ತಾತ ಇನ್ನೂ ಕಾಲ್ ಮಾಡಿಲ್ಲ, ಇನ್ನೂ ಆಲ್ರೆಡಿ 11 o'clock ಮೇಲೆ ಆಯಿತು, ಇನ್ನೂ ಮಾಡಿಲ್ಲ. ಇನ್ನೇನು ಬರ್ತಾರೆ ಅನಿಸುತ್ತೆ. ಬಂದರೆ ಇವತ್ತೊಂದು 2-3 ಬ್ಲೌಸ್ಗಳು ವರ್ಕ್ ಮಾಡಿಸ್ಬೇಕು, ಅವ್ರದ್ದೇ ಡಿಸೈನ್ ಕೇಳಿದರು. ಆಮೇಲೆ ಇನ್ನು ಈ ಮೋಸ್ಟ್ ಇಂಪಾರ್ಟೆಂಟು ನಂದು ಆನ್ಲೈನ್ ಕ್ಲಾಸು. ಎಲ್ಲರಿಗೂ ಯಾವ್ಯಾವ ಕ್ಲಾಸ್ ಹಾಕಿಲ್ಲ ಅವ್ರಿಗೆಲ್ಲರಿಗೂ 2-3 ಕ್ಲಾಸು ಒಂದೇ ಸರಿ ಕಂಟಿನ್ಯೂ ಆಗಿ ಹಾಕಬೇಕು. ಯಾಕಂದರೆ ನಾನು ಒಂದು ವಾರದಿಂದನೂ ಯಾರಿಗೂ ಆನ್ಲೈನ್ ಕ್ಲಾಸಸ್ ಹಾಕಿಲ್ಲ. ಹಾಗಾಗಿ ನೋಡಿ, ಇದು ಬಾರ್ಡರಲ್ಲಿ ಆ ಥರ ಡಿಸೈನ್ ಇತ್ತು. ಸೊ ಅದೇ ಥರ ಸ್ವಲ್ಪ ಮ್ಯಾಚ್ ಆಗೋ ಥರ ಅದೇ ಥರ ಡಿಸೈನ್ ಮಾಡಿಸಿದ್ದೀನಿ. ಇದಕ್ಕೆ ಕ್ಲಾಸಸ್ ಹಾಕಬೇಕು ಇವತ್ತು. ನಾನು ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಡೋರ್ ತಟ್ತಾ ಇದ್ದಾರೆ, ಟಿಫನ್ ಮಾಡ್ಬಾ ಟಿಫನ್ ಮಾಡ್ಬಾ ಅಂತ. ಹೋಗ್ಬೇಕು ಇವಾಗ, ಟಿಫನ್ ಮಾಡಬೇಕು. ಇದು ಬಂದುಬಿಟ್ಟು ನನಗೆ ಮೊನ್ನೆ ಮೊನ್ನೆ ಅಂತೀನಿ, ಹಾಂ ಹೌದು, ವರಮಹಾಲಕ್ಷ್ಮಿ ಹಬ್ಬದ ದಿನ ವೇರ್ ಮಾಡಿದ್ದು. ಆ್ಯಕ್ಚುಲಿ ಯಾವುದೋ ಸ್ಯಾರಿಗೆ ಯಾವುದೋ ಬ್ಲೌಸು, ಯಾಕೆ ಹೇಳಿ, ನಮಗೆ ಬ್ಲೌಸ್ಗಳು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಗಲ್ವಲ್ಲ ಟೈಲರ್ಸಿಗೆ. ಹಾಗಾಗಿ ಮತ್ತು ಇದು ಬಂದುಬಿಟ್ಟು ಬ್ಲೌಸಸ್ಸು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡೋರಿಗೆ ಸ್ವಲ್ಪ ಶಾರ್ಟೇಜ್ ಬಂತು ಅಂತ ಹೇಳಿ ಕೇಳಿದರು. ಇದು ಸೇಲ್ಗೆ ಅಂತ ತೊಗೊಂಡು ಬಂದಿದ್ನಲ್ವ ನಾನು ವೆಲ್ವೆಟ್ ಬ್ಲೌಸಸ್ ಎಲ್ಲ, ಹಾಗಾಗಿ ಕೇಳಿದರು. ಸೊ ಹಾಗಾಗಿ ತೆಗೆದು ಕೊಡ್ತಾಯಿದ್ದೀನಿ ವೆಲ್ವೆಟ್ ಬ್ಲೌಸಸ್ಸು. ಆಮೇಲೆ ಹಾಗೇ ಒಬ್ಬರು ಕೇಳಿದರು, ನೀವು ಹಾಕಿದ್ದೀರಲ್ವ ಸ್ಯಾರಿ ಬ್ಲೌಸ್ದು ಅದು ಪಿಕ್ ಕಳಿಸಿ ಅಂತ ಹೇಳಿ ಕೇಳಿದರು. ನನ್ನ ಫೋಟೋನೇ ತಗೊಂಡಿಲ್ಲ, ಅದು ಬ್ಲೌಸ್ ಸ್ಟಿಚ್ ಮಾಡಿ ತುಂಬ ದಿನವೇ ಆಗಿದೆ, ಅದನ್ನು ವೇರೇ ಮಾಡಿರಲಿಲ್ಲ ಯಾವುದು ಸ್ಯಾರಿಗೆ. ಇವತ್ತು ನೋಡೋಣ ಯಾವುದು ಇಲ್ವಲ್ಲ ಅಂತ ಹೇಳಿ ಇದನ್ನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ ಇವಾಗ.
ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿಯಾಗಿದ್ದೀನಿ. ಸುಮಾರು ಮನೆಗಳಿಗೆ ಹೋಗ್ಬಿಟ್ಟು ಬಂದೆ. ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಹೋಗ್ಬಿಟ್ಟು ಬಂದೆ. ನೋಡಿ, ನಾನಂತೂ ಬ್ಲೌಸ್ಗಳನ್ನ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳಿಲ್ಲ, ನಾನು ಬೇರೆ ಎಲ್ಲರಿಗೂ ಸ್ಟಿಚ್ ಮಾಡಿಕೊಟ್ಟೆ. ಯಾವುದೋ ಸ್ಯಾರಿಗೆ ಯಾವುದೋ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಯಾವುದೋ ಸ್ಯಾರಿಗೆ ಯಾವುದೋ ಬ್ಲೌಸ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಬಟ್ ಪರವಾಗಿಲ್ಲ, ಮ್ಯಾಚ್ ಆಗ್ತಾಯಿದೆ. ನೋಡಿ, ವೀನಕ್ಕೆ ಇಟ್ಕೊಂಡು ಈ ಥರ ರೆಡಿ ಮಾಡಿರೋದು. ಓಕೆನಾ? ನೋಡಿ, ಇದೆಲ್ಲ ಸೇಲಿಗೆ ಅಂತ ಹೇಳ್ಬಿಟ್ಟು ಬ್ಲೌಸ್ ಪೀಸ್ಗಳು ತಂದಿದ್ದು, ವೆಲ್ವೆಟ್ ಬ್ಲೌಸ್ ಪೀಸ್ಗಳು, ಗೋಲ್ಡು, ಬ್ಲ್ಯಾಕು ಎಲ್ಲ ಕಲರ್ನು. ಒಬ್ಬರಿಗೆ ಶಾರ್ಟೇಜ್ ಇದೆಯಂತೆ, ಅಂದರೆ ಅರ್ಶಿನ ಕುಂಕುಮ ಕೊಡೋಕ್ಕೆ, ಅದಕ್ಕೆ ಬೇಕು ಅಂತ ಕೇಳಿದರು. ಹಾಗಾಗಿ ಎತ್ಕೊಂಡು ಹೋಗೋಣ ಅಂತೇಳಿ ಬಂದೆ. ನೋಡಿ, ಕಲರ್ಸ್ ಎಲ್ಲ ಯಾವ ಥರ ಇದೆ ಅಂತೇಳಿ, ಬಾರ್ಡರ್ ಎಲ್ಲ ಇರೋದೆಲ್ಲ ಇದೆ. ಇದನ್ನು ತಗೊಂಡೋಗೋಣ ಅಂತೇಳಿ ಬಂದೆ.
ಚಿತ್ರಾನ್ನ ರೆಡಿ ಆಗ್ತಿದೆ. ನನ್ನ ಮಗಳಿದ್ದಿದ್ರೆ ಯಾವಾಗಲೂ ಚಿತ್ರಾನ್ನ ಚಿತ್ರಾನ್ನ, ನಮ್ಮ ಲೈಫೇ ಚಿತ್ರಾನ್ನ ಅಂತಿದ್ಲು. ಇವತ್ತು ಅವಳಿಲ್ಲ, ಹಾಗಾಗಿ ಚಿತ್ರಾನ್ನ ಮಾಡ್ಕೊಂಡು ತಿನ್ಕೊಂಡು ಬೇಗ ಹೋಗ್ತಾಯಿದ್ವಿ. ತುಂಬ ಮಕ್ಕಳಿಲ್ಲ ಅಂತಂದರೆ ಮನೆಯಲ್ಲಿ ತುಂಬ ಬೇಜಾರು. ನನ್ನ ಮಗಳು ಕೃಷ್ಣ ಜನ್ಮಾಷ್ಟಮಿಗೆ ಸಾಂಗ್ ಪ್ರಾಕ್ಟೀಸ್ ಮಾಡಿಸಿದ್ದಾರೆ, ಅದ್ರದ್ದು ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಅದರದ್ದು ಸ್ವಲ್ಪ ವಿಡಿಯೋ ಇತ್ತು. ಇವತ್ತು ಬರ್ತಾಳೆ, ಅವಳಿಲ್ಲ ಅಂದರೆ ತುಂಬಾ ಬೇಜಾರು. ಮಕ್ಕಳು ಇಬ್ಬರೂ ಇರಬೇಕು ಮನೆಯಲ್ಲಿ, ಇಲ್ಲ ಅಂದರೆ ಮನೆಯೇ ಬೋರಿಂಗು, ಖಾಲಿ ಖಾಲಿ ಅನಿಸುತ್ತೆ, ಮನೆಗೆ ಬರೋಕ್ಕೇ ಬೇಜಾರಾಗುತ್ತೆ. ಮಕ್ಕಳಿದ್ರೆ ನಾನು ಶಾಪಿಂದ ಅವ್ರು ಬರೋ ಟೈಮಲ್ಲಿ ಮಧ್ಯಾಹ್ನ 2-3 ಸರಿ ಬಂದು ಹೋಗ್ತೀನಿ ಮನೆಗೆ, ಇಲ್ಲ ಅಂದರೆ ಬರೋಕ್ಕೇ ಬೇಜಾರಾಗುತ್ತೆ. ಹಾಗಾಗಿ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.